ಇವತ್ತು ನಾನು ನಿಮ್ಮೆಲ್ಲರನ್ನೂ ಒಂದು ಅದ್ಭುತವಾದ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇದು ನಮ್ಮ ಕರ್ನಾಟಕದಲ್ಲೇ ಇದೆ, ಅದರಲ್ಲೂ ಮೈಸೂರಿಗೆ ತುಂಬ ಹತ್ತಿರವಾಗಿರುವಂತಹ ದೇವಸ್ಥಾನ. ಇದರ ಆರ್ಕಿಟೆಕ್ಚರ್ ಅಂದರೆ ಇಲ್ಲಿ ಕೆತ್ತಿರುವಂತಹ ಶಿಲ್ಪಕಲೆ ಏನಿದೆಯಲ್ಲ, ತುಂಬಾ ಅದ್ಭುತವಾಗಿದೆ. ಇದು ಯುನೆಸ್ಕೋದಿಂದ ಮಾನ್ಯತೆ ಕೂಡ ಪಡೆದಿರುವಂತಹ ಒಂದು ದೇವಸ್ಥಾನ. ಇಲ್ಲಿ ಪೂಜೆ ಇಲ್ಲ, ಮಂತ್ರದ ಘೋಷಣೆಗಳಿಲ್ಲ, ಗಂಟೆಯ ನಾದಗಳಿಲ್ಲ, ಯಾವುದೂ ಇಲ್ಲ. ಆದರೂ ಕೂಡ ದೇವಸ್ಥಾನ ತುಂಬಾ ಅದ್ಭುತವಾಗಿದೆ. ಈ ದೇವಸ್ಥಾನ ಯಾವುದೂ ಅಲ್ಲ, ಸೋಮನಾಥಪುರ ದೇವಸ್ಥಾನ. ಈ ದೇವಸ್ಥಾನವನ್ನು ಒಮ್ಮೆ ಆದರೂ ನೋಡಲೇಬೇಕಾಗಿರುವಂಥದ್ದು. ಆ ಕೆತ್ತನೆಗಳು, ಅದು ಎಷ್ಟು ವರ್ಷ ಸಮಯ ತಗೊಂಡು ಅದು ಎಷ್ಟು ತಾಳ್ಮೆಯಿಂದ ಕೆತ್ತಿರಬಹುದು ಅಂತ ನಾನಲ್ಲಿ ನಿಂತ್ಕೊಂಡಾಗ ಯೋಚನೆ ಮಾಡಿದೆ. ಅದೆಷ್ಟು ತಾಳ್ಮೆ ಇತ್ತು ನಮ್ಮ ಹಿಂದಿನವರಿಗೆ, ನಮ್ಮ ಮುಂದಿನ ಜನಗಳಿಗೋಸ್ಕರ, ನಮ್ಮ ಮುಂದಿನವರಿಗೋಸ್ಕರ ನಾವು ಉಳಿಸಿ ಹೋಗಬೇಕು ಅಂತ ಹೇಳಿ ಅವರ ಎಷ್ಟು ವರ್ಷದ ತಪಸ್ಸಿರಬಹುದು ಈ ಕಲಾಕೃತಿಗಳು. ಆದರೆ ಅದನ್ನೆಲ್ಲ ದಂಡೆತ್ತಿ ಬಂದವರು ಎಷ್ಟು ಸ್ವಲ್ಪ ಸಮಯದಲ್ಲಿ ಹಾಳು ಮಾಡಿ ಹೋದರು. ಇಲ್ಲೂ ಕೂಡ ಕೆಲವೊಂದೆಲ್ಲ ಹಾಳಾಗಿರೋದೇ ಇದೆ ಕೆತ್ತನೆಗಳು. ಆ ಹಾಳಾಗಿರೋ ಕೆತ್ತನೆಗಳನ್ನು ನೋಡಿದ್ರೆ ಮನಸ್ಸಿಗೆ ತುಂಬಾ ಬೇಜಾರು ಅನಿಸುತ್ತೆ. ಎಷ್ಟೋ ಸುತ್ತಲೂ ಇರೋ ಚಿಕ್ಕ ಚಿಕ್ಕ ಗುಡಿಗಳಲ್ಲಿ ದೇವರೇ ಇಲ್ಲ. ಕೆತ್ತನೆಗಳನ್ನು ನೋಡಿ, ಆ ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇಲ್ಲಿರೋದು ಮೇಯ್ನು ವಿಷ್ಣುವಿನ ಮೂರ್ತಿ. ಇದನ್ನು ಹೊಯ್ಸಳ ಆರ್ಕಿಟೆಕ್ಚರಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಹೊಯ್ಸಳರು ಇದನ್ನು ಮಾಡಿದಂಥದ್ದು. ಏನಂತ ಅಂದರೆ, ಸೋಮನಾಥ ಅನ್ನುವಂಥ ಒಬ್ಬ ದಂಡನಾಯಕ ಇದನ್ನು ನಿರ್ಮಿಸ್ತಾನೆ ಹೊಯ್ಸಳರ ಒಂದು ಅನುಮತಿ ಮೇರೆಗೆ ಅಥವಾ ಅವರ ಆಜ್ಞೆಯಂತೆ ನಿರ್ಮಿಸ್ತಾರೆ. ಹಾಗಾಗಿ ಇದನ್ನು ಸೋಮನಾಥಪುರ ಅಂತ ಕರೀತಾರೆ. ತುಂಬಾ ಅದ್ಭುತವಾಗಿದೆ. ಲೈಫಲ್ಲಿ ಈ ಜಂಜಾಟಗಳ ಮಧ್ಯದಲ್ಲಿ ಒಂದು ಸತಿ ಭೇಟಿ ಕೊಡಿ ಮೈಸೂರು ಬಂದರೆ. ಮೈಸೂರಿಂದ ತುಂಬ ದೂರದಲ್ಲೇನಿಲ್ಲ, ಒಂದು 40 ಕಿಲೋಮೀಟ್ರ್ ಅರೌಂಡ್ ಸರೌಂಡಿಂಗ್ಸಲ್ಲಿ ನಿಮಗೆ ಬರುತ್ತೆ. ಈ ಕೃಷ್ಣನನ್ನು ನೋಡಿಬಿಟ್ಟು ನನಗೆ ತುಂಬಾ ಖುಷಿಯಾಯಿತು. ಇವರ ಸುತ್ತಲೂ ನೋಡಿ, ಆ ಹಸುಗಳನ್ನು ಕೆತ್ತಿದ್ದಾರೆ, ಹಸುಗಳನ್ನು ಸುತ್ತಲೂ ಕೆತ್ತಿದ್ದಾರೆ. ತುಂಬ ಅದ್ಭುತವಾಗಿದೆ. ನಾನು I think ಈ ಮೊಬೈಲ್ ಹಿಡ್ಕೊಂಡು ಒಂದು 10 ಮಿನಿಟ್ಸ್ ನಾನು ಅಲ್ಲೇ ನಿಂತಿದ್ದೆ ಅದನ್ನು ನೋಡ್ತಾ, ಎಷ್ಟು ಹೇಗೆ ಕೆತ್ತಿದಾರಲ್ಲ. ಇದನ್ನೆಲ್ಲ ಒಡೆದು ಇದು ಮಾಡಬೇಕಾದ್ರೆ, ಹಾಳು ಮಾಡಬೇಕಾದ್ರೆ ಅವ್ರಿಗೆ ಮನಸ್ಸಿಗೆ ಏನೂ ಅನ್ನಿಸ್ಲಿಲ್ವಾ ಯಾರಾದರೂ ದಂಡೆತ್ತಿ ಬಂದವರಿಗೆ ಅಂತ ನನಗನ್ನಿಸ್ತು. ಹಿಂದೆ ತುಂಬ ಮೂರ್ತಿಗಳನ್ನು ಹಾಳು ಮಾಡಿದ್ದಾರೆ. ಇನ್ನೊಂದು ಗರ್ಭಗುಡಿನಲ್ಲಿ ಮೂರ್ತಿನೇ, ಅಂದರೆ ಇನ್ನೊಂದು ಇದ್ದಿದ್ದು ಮೂರ್ತಿ ಮಿಸ್ ಆಗಿದೆ. ಅಲ್ಲಿ ಎರಡೇ ಇದೆ, ಕೇಶವ ಹಾಗೆಯೇ ಕೇಶವ ಅನ್ನೋದಿಲ್ಲ, ಜನಾರ್ದನ ಮತ್ತು ವೇಣುಗೋಪಾಲ ಅನ್ನೋದಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಮೇಯ್ನ್ ಚೆನ್ನಕೇಶವ temple ಇದು. ಹೊರಗಡೆನೂ ಅಷ್ಟೇ ಮಹಾಭಾರತವನ್ನು ಕೆತ್ತಿದ್ದಾರೆ ಕಲ್ಲಲ್ಲಿ, ರಾಮಾಯಣವನ್ನು ಕೆತ್ತಿದ್ದಾರೆ, ಅದರ ಜೊತೆಗೆ ಭಾಗವತವನ್ನು ಕೆತ್ತಿದ್ದಾರೆ. ಅದ್ಭುತ ಅದ್ಭುತ ಒಂದು ಅದ್ಭುತವಾದ ಪ್ರಪಂಚಕ್ಕೆ ನೀವು ಹೋಗಿ ಬಂದಂಗೆ ಅನಿಸುತ್ತೆ. ಖಂಡಿತವಾಗ್ಲೂ ಮಕ್ಕಳನ್ನ ಕರ್ಕೊಂಡು ವಿಸಿಟ್ ಮಾಡಿ. ಅದರ ಜೊತೆಗೆ ನಿಮ್ಮ ಬಟ್ಟೆಗಳ ಮೇಲೆ ಸ್ವಲ್ಪ ಅರಿವಿರಲಿ. ಈ ರೀತಿಯ ಒಂದು ಕ್ಷೇತ್ರಗಳಿಗೆ, ನಮ್ಮ ಹಿಂದೂ ಕ್ಷೇತ್ರಗಳಿಗೆ ಹೋಗುವಾಗ ಸ್ವಲ್ಪ ಬಟ್ಟೆಗಳಿಗೆ ಮಾನ್ಯತೆಯನ್ನು ಕೊಡಿ. ಯಾಕಂದರೆ ಅಲ್ಲಿ ಪೂಜೆ ಇಲ್ಲದೇ ಇದ್ರೂ ಆ ಏನಿದೆಯಲ್ಲ ಅಲ್ಲಿ ಕೆತ್ತಿದಾರಲ್ಲ, ಆ ಕೆತ್ತನೆಗೆ ನಾವು ಬೆಲೆಯನ್ನು ಕೊಡಬೇಕು. ನಮ್ಮ ಹಿರಿಯರ ಎಷ್ಟೋ ವರ್ಷದ ತಪಸ್ಸು ಇದು. ನಮ್ಮ ಹಿಂದೂ ಧರ್ಮವನ್ನು ಉಳಿಸೋದಕ್ಕೋಸ್ಕರ ಎಷ್ಟೋ ವರ್ಷಗಳು ಅವ್ರು ಮಾಡಿದಂತಹ ತಪಸ್ಸು, ಕಷ್ಟ ಎಲ್ಲದೂ ಇದರಲ್ಲಿ ನಮಗೆ ಕಣ್ಣಿಗೆ ಕಾಣಿಸುತ್ತೆ. ಸೊ ನಾವು ಹೋಗಿದ್ವಿ, ಸಂಡೇ ಹೋಗಿದ್ರಿಂದ ಸ್ವಲ್ಪ ರಶ್ ಇತ್ತು, ಬಟ್ ಅತ್ಯದ್ಭುತವಾಗಿ ಅನ್ನಿಸ್ತು ಮನಸ್ಸಿಗೆ. ಒಂದಷ್ಟು ಪಿಕ್ಸ್ನ ತಗೊಂಡು ಒಂದಷ್ಟು ಮೆಮೊರೀಸ್ನ ಮನಸ್ಸಲ್ಲಿಟ್ಕೊಂಡು ವಾಪಸ್ ಬಂದ್ವಿ. ವೀಕ್ ಡೇಸಲ್ಲಿ ಮೋಸ್ಟ್ಲಿ ನಿಮಗೆ ಕಡಿಮೆ ಜನ ಇರ್ತಾರೆ. ಬಾಗಿಲೋಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ, ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು. ಕುವೆಂಪು ಅವ್ರು ಬರೆದಂತಹ ಒಂದು ಹಾಡಿದೆಯಲ್ಲ, ಈ ಕವಿತೆ ನಂಗೆ ತುಂಬಾ ನೆನಪಾಯಿತು ಆ ಜಾಗದಲ್ಲಿ. ನಿಜ ಅವ್ರು ಬರೆದಿರೋ ಹಾಗೇ ಇದೆ. ತುಂಬ ಅದ್ಭುತವಾಗಿರುತ್ತೆ ನಮ್ಮ ದೇವಸ್ಥಾನಗಳು. ನೋಡಿ, ಒಂದು ಸತಿ ಭೇಟಿ ಕೊಡಿ.